ಎಲ್ಲರಿಗೂ ನಮಸ್ತೆ. ನಾನಿವತ್ತು ತಾಯಿಯ ಕಥೆಯನ್ನು ಹೇಳ್ತಾ ಇದ್ದೀನಿ. ಅಂದರೆ ತಾಯಿಯ ಹೃದಯ ಎಷ್ಟು ಚೆಂದ ಇರುತ್ತೆ ಅನ್ನೋದಕ್ಕೆ ಈ ಕತೆ ಒಂದು ಉತ್ತಮವಾದ ಉದಾಹರಣೆ. ಒಮ್ಮೆ ತಾಯಿ ಮಾರುಕಟ್ಟೆಗೆ ಹೋಗಿರ್ತಾಳೆ. ತರಕಾರಿ ಎಲ್ಲ ತೆಗೆದುಕೊಂಡು ಅದ್ರ ಜೊತೆಗೆ ಒಂದಷ್ಟು ಹಣ್ಣುಗಳನ್ನು ತರ್ತಾಳೆ. ಆ ಹಣ್ಣುಗಳಲ್ಲಿ ಮಾವಿನ ಹಣ್ಣು ತುಂಬ ಚೆನ್ನಾಗಿರುತ್ತೆ, ಕೆಂಪು ಕೆಂಪಗಿರುತ್ತೆ. ಅದನ್ನು ನೋಡಿದ ತಕ್ಷಣ ಯಾರಿಗಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಮನೆಗೆ ಬಂದ ತಕ್ಷಣ ಮಕ್ಕಳು ಅಮ್ಮನ ಹತ್ರ ಕೇಳಿಬಿಟ್ಟು ಆ ಹಣ್ಣುಗಳನ್ನು ತಿಂತಾರೆ. ಸೊ ತಾಯಿ ಇಬ್ಬರು ಮಕ್ಕಳಿಗೂ ತುಂಬ ಪ್ರೀತಿಯಿಂದ ಆ ಹಣ್ಣುಗಳನ್ನು ಹೆಚ್ಚಿಕೊಡ್ತಾಳೆ. ಮಕ್ಕಳು ಎಷ್ಟು ಚೆನ್ನಾಗಿ ತಿಂತಾರೆ ಅಂದರೆ ಅದ್ರ ಬೀಜ ಗೊರಟು ಕಾಣೋ ತನಕನೂ ತಿಂತಾರೆ. ಅದಾದಮೇಲೆ ಅದನ್ನು ತಿನ್ನೋಕ್ಕಾಗೋದಿಲ್ಲ. ಸೊ ಆ ಬೀಜಗಳನ್ನು ಬಿಟ್ಟು ಹೋಗ್ತಾರೆ. ಆ ಬೀಜಗಳನ್ನು ತಗೊಂಡು ತಾಯಿ ತನ್ನ ಮನೆಯ ಮುಂದೆ ಹೋಗ್ತಾಳೆ. ಅಲ್ಲೆಲ್ಲೂ ಜಾಗ ಇರೋದಿಲ್ಲ, ಎಲ್ಲ ಸಿಮೆಂಟ್ ಆಗಿರುತ್ತೆ. ಸೊ ಪಕ್ಕದ ಮನೆಯ ಕಾಂಪೌಂಡನ್ನು ನೋಡ್ತಾಳೆ, ಅಲ್ಲೂ ಅದೇ ಪರಿಸ್ಥಿತಿ ಇರುತ್ತೆ. ಮನೆಯ ಹಿಂದ್ಗಡೆ ಹಿತ್ತಲಲ್ಲಿ ಹೋಗ್ತಾಳೆ. ಅವರ ಮನೆಯ ಹಿತ್ತಲಲ್ಲಿ ಏನು ಅಂದರೆ ಅಡುಗೆ ಮನೆ ಅಂದರೆ ಟೀ ಸೋಸಿದಂಥ ವೇಸ್ಟೇಜು ಮತ್ತು ತರಕಾರಿ ಹೆಚ್ಚಿದ್ದೆಲ್ಲ ಹಾಕಲಿಕ್ಕೆ ಒಂದು ಗುಂಡಿ ಇರುತ್ತೆ, ಅಲ್ಲಿ ಮಾತ್ರ ಮಣ್ಣಿರುತ್ತೆ. ತಾಯಿ ಅಲ್ಲಿ ಹೋಗಿ ಅವೆರಡೂ ಬೀಜಗಳನ್ನು ಹಾಕ್ತಾಳೆ. ನಮಗೆಲ್ಲ ಗೊತ್ತಿರ್ಬೋದು, ಅಡುಗೆ ಮನೆ ವೇಸ್ಟೇಜ್ನ ಹಾಕಿದರೆ ಅಲ್ಲೆಲ್ಲ ಹುಳ ಆಗುತ್ತೆ, ಅಂದರೆ ಎರೆಹುಳು ಥರ ಹುಳ ಆಗಿಬಿಟ್ಟು ಅದೆಲ್ಲ ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ. ಸೊ ತಾಯಿ ತಗೊಂಡೋಗಿ ಅಲ್ಲಿ ಹಾಕಿದಾಗ ಒಂದು ಮಾವಿನ ವಾಟೆ ಯೋಚನೆ ಮಾಡುತ್ತೆ, ಅಯ್ಯೋ ಈ ಮನುಷ್ಯರಿಗೆ ಕೃತಜ್ಞತೆಯೇ ಇಲ್ಲ, ತಿನ್ನೋ ತನಕ ತಿಂದ್ಬಿಟ್ಟು ನನ್ನನ್ನು ತಂದು ಇಲ್ಲಿ ಹಾಕಿದ್ದಾರೆ, ಇಲ್ಲಿ ಎಷ್ಟು ಅಸಹ್ಯವಾಗಿದೆ, ಹುಳಗಳಿದ್ದಾವೆ ಅಂತ ಹೇಳಿ ಕೊರಗಿ ಅದು ಅಲ್ಲೇ ಸತ್ತೋಗ್ಬಿಡುತ್ತೆ. ಇನ್ನೊಂದು ಮಾವಿನ ವಾಟೆ ಯೋಚನೆ ಮಾಡುತ್ತೆ, ಅಯ್ಯೋ ಅಮ್ಮಂಗೆ ಎಷ್ಟು ಒಳ್ಳೆ ಮನಸ್ಸಿದೆ ಅಲ್ಲ, ನನ್ನನ್ನು ತಗೊಂಡೋಗಿ ರೋಡಲ್ಲಿ ಹಾಕಿಲ್ಲ, ರೋಡಲ್ಲಿ ಹಾಕಿದರೆ ನಾನು ಸತ್ತೋಗ್ತಿದ್ದೆ, ಅಮ್ಮಂಗೆ ನನ್ನೊಳಗಡೆ ಜೀವ ಇದೆ ಅಂತ ಗೊತ್ತು, ಹಾಗಾಗಿ ಇಲ್ಲಿ ಹಾಕಿದ್ಲು, ಇಲ್ಲಿ ಗೊಬ್ಬರ ಇದೆ, ನಾನು ಬೆಳಿಲಿಕ್ಕೆ ಏನೆಲ್ಲ ಪೋಷಕಾಂಶ ಬೇಕೋ ಅದೆಲ್ಲ ಇಲ್ಲಿದೆ ಅಂತ ಹೇಳಿ ತನ್ನ ಬೇರನ್ನು ಆಳದವರೆಗೆ ಬಿಟ್ಬಿಟ್ಟು ಸಸಿಯಾಗಿ ಬೆಳೀತು. ತುಂಬ ಚೆನ್ನಾಗಿ ಬೆಳೆದು 10 ವರ್ಷಗಳ ನಂತರ ಎಷ್ಟೊಂದು ಮಾವಿನ ಹಣ್ಣುಗಳ ಫಲವನ್ನು ಕೊಡ್ತು. ಸೊ ದೊಡ್ಡ ಮರ ಆದಮೇಲೆ ಎಷ್ಟೊಂದು ಹಣ್ಣಾಯಿತು, ಎಷ್ಟೊಂದು ಬೀಜಗಳಾಯಿತು. ಹೀಗೆ ನಾವು ನಮ್ಮ ತಂದೆ ತಾಯಿ ಏನೇ ಮಾಡಿದರೂ ಸಹ ನಮ್ಮ ಒಳ್ಳೆಯದಕ್ಕೆ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಹೋದರೆ ನಾವು ಬೇರು ಬಿಟ್ಟು ಏನಾದರೂ ಒಂದು ಸಾಧನೆ ಮಾಡ್ತೀವಿ. ಅಂದರೆ ನಮ್ಮ ಮನಸ್ಥಿತಿ ಹೇಗಿರುತ್ತೋ ಹಾಗೆ ನಾವು ಬೆಳೀತಾ ಹೋಗ್ತೀವಿ. ನಾವು ಇದ್ದಿದ್ರಲ್ಲೆಲ್ಲ ತಪ್ಪನ್ನು ಕಂಡಿಡ್ಕೊಂಡು ಹೋದರೆ ನಾವು ಕೊರಗಿ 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 ಸಾಯ್ತೀವಿ. ಅದು ಬಿಟ್ಟು ಪ್ರತಿಯೊಂದರಲ್ಲೂ ಪಾಸಿಟಿವ್ನೆಸ್ನ ನೋಡ್ತಾ ಹೋದರೆ ನಾವು ಬೆಳೆದು ಬೇರೆಯವ್ರಿಗೂ ನೆರಳಾಗಿರ್ತೀವಿ ಅಂತಕ್ಕಂಥದ್ದು ಈ ಕಥೆಯ ನೀತಿ. ಎಲ್ಲರಿಗೂ ಧನ್ಯವಾದಗಳು.